ಮಂಡ್ಯದ ಕೃಷ್ಣರಾಜಸಾಗರ ಕೆಆರ್ಎಸ್ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಆರ್ಎಸ್ಗೆ ಸಿಎಂ ಪೂಜೆಯನ್ನ ಸಲ್ಲಿಸಿ ಬಾಗಿನವನ್ನ ಅರ್ಪಣೆ ಮಾಡಲಿದ್ದಾರೆ. ಸಿದ್ದರಾಮಯ್ಯನವರಿಗೆ ಸಚಿವ ಸಂಪುಟ ಅಧಿಕಾರಿಗಳು ಭಾಗಿಯಾಗಲಿದ್ದ ಅಂದ್ರೆ ಸಾಥ್ ಕೊಡಲಿದ್ದಾರೆ. ಸ್ಥಳದಲ್ಲಿ ಪೂಜೆಯನ್ನ ನೆರವೇರಿಸಲಿದ್ದಾರೆ. ಬಾಗಿನ ಅರ್ಪಣೆಗೆ ಬೇಕಾದ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಎಸ್, ನೋಡ್ತಾ ಇದ್ದೀವಿ, ಒಂದು ಕಡೆ ಕಂಪ್ಲೀಟ್ ಆಗಿದೆ, ತುಂಬಿ ತುಳುಕ್ತಾ ಇದೆ ಕೆ ಆರ್ ಎಸ್ ಜಲಾಶಯ. ಈ ಜಲಾಶಯಕ್ಕೆ ಬಾಗಿನ ಅರ್ಪಣೆ ಮಾಡೋದು ಅಂದರೆ ಈಗ ಡ್ಯಾಮ್ ತುಂಬಿದಾಗ ಬಾಗಿನ ಅರ್ಪಣೆ ಮಾಡೋದು ವಾಡಿಕೆ. ಅದೇ ರೀತಿಯಾಗಿ ಇವತ್ತು ಬಾಗಿನ ಅರ್ಪಣೆ ಮಾಡೋದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ನೇರ ದೃಶ್ಯಾವಳಿಗಳನ್ನು Zee Kannada News ನ ಪರದೆಯ ಮೇಲೆ ನೀವೀಗಾಗಲೇ ನೋಡ್ತಾ ಇದ್ದೀರಿ. ಈಗಾಗಲೇ ಬೇಕಾದ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಅದಕ್ಕೆ ಅಂದರೆ ಈಗ ಬಾಗಿನ ಅರ್ಪಣೆ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಪೂಜೆಯನ್ನು ಸಲ್ಲಿಸಿ ಬಾಗಿನ ಅರ್ಪಣೆಯನ್ನ ಮಾಡೋದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಕೆ ಆರ್ ಎಸ್ ತುಂಬಿ ತುಳುಕ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬಾಗಿನ ಅರ್ಪಣೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಕೆ ಆರ್ ಎಸ್ ಜಲಾಶಯ, ಯಾಕಂತಂದ್ರೆ ಕೆ ಆರ್ ಎಸ್ ಜಲಾಶಯ ತುಂಬಿದ್ರೆ ಬೆಂಗಳೂರಿಗೂ ಕೂಡ ಬೇಕಾದಷ್ಟು ನೀರು ಸಿಗತ್ತೆ, ತಮಿಳುನಾಡಿನ ಒಂದು ಬಿಕ್ಕಟ್ಟು ಇರೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಈ ಥರದ ಒಂದು ಸಮಸ್ಯೆನೇ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಒಂದು ರೀತಿಯಾಗಿ ಪ್ರತಿಯೊಬ್ಬರು ಖುಷಿ ಪಡುವಂತಹ ವಿಚಾರ. ಹಾಗಾಗಿ ಇವತ್ತು ಈ ಇವತ್ತು ಕಾವೇರಿ ನದಿಗೆ ಅಂದರೆ ಡ್ಯಾಮ್ಗೆ ಬಾಗಿನ ಅರ್ಪಣೆ ಮಾಡೋದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಲಾಗ್ತಾ ಇದೆ, ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಕನ್ನಡದ ಬಾವುಟಗಳು ಎಲ್ಲೆಲ್ಲೂ ಕೂಡ ರಾರಾಜಿಸ್ತಾ ಇದೆ. ಇನ್ನು ಒಳಹರಿವು ಹೊರಹರಿವಿನ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀವಿ. ಸಿಎಂ ಸಿದ್ದರಾಮಯ್ಯನವರು ಇವತ್ತು ಕೃಷ್ಣರಾಜಸಾಗರ, ಅದರ ಜೊತೆಗೆ ಇವತ್ತು ಕಬಿನಿ ಜಲಾಶಯಗಳು ಕೂಡ ಭರ್ತಿಯಾಗಿರೋದ್ರಿಂದ ಸಿದ್ದರಾಮಯ್ಯನವರು ಇವತ್ತು ಬಾಗಿನವನ್ನ ಅರ್ಪಣೆ ಮಾಡಲಿದ್ದಾರೆ. ಇದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಈಗಾಗಲೇ ಬಾಗಿನದ ಒಂದು ಇದುಗಳನ್ನು ಸಿದ್ಧತೆಯನ್ನ ಮಾಡಿಕೊಂಡಿರೋದನ್ನ ಗಮನಿಸ್ತಾ ಇದ್ದೀವಿ. ಎಲ್ಲ ಕಡೆಯಲ್ಲೂ ಕೂಡ ಕನ್ನಡದ ಬಾವುಟ ಧ್ವಜಗಳು ಕೂಡ ಹಾರಾಡ್ತಾ ಇದೆ, ರಾರಾಜಿಸ್ತಾ ಇದೆ. ಅನೇಕ ಜನ ಈಗಾಗಲೇ ನೋಡ್ತಾ ಇದ್ದೀವಿ, ಅರ್ಚಕರು ಕೂಡ ಅಲ್ಲಿ ನಡೆದಿದ್ದಾರೆ. ಪೂಜೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಬೇಕಾದ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸಿದ್ದರಾಮಯ್ಯನವರು ಅವರ ಒಂದು ನೇತೃತ್ವದಲ್ಲಿ ಈ ಬಾಗಿನ ಅರ್ಪಣೆಯ ಕಾರ್ಯಕ್ರಮ ಇರುತ್ತೆ. ಸಚಿವ ಸಂಪುಟದ ಒಂದಷ್ಟು ಜನ ಸಚಿವರು ಕೂಡ ಸಾಥ್ ಕೊಡ್ತಾರೆ. ಆ ಭಾಗದ ನಾಯಕರುಗಳು, ಇನ್ನು ಅಧಿಕಾರಿಗಳು ಕೂಡ ಇವರಿಗೆ ಸಾಥ್ ಕೊಡಲಿದ್ದಾರೆ. ಯಾಕಂದ್ರೆ ಕಳೆದ ವರ್ಷ ಭೀಕರ ಬರಗಾಲವನ್ನ ಎದುರಿಸಿತ್ತು ರಾಜ್ಯ. ಹಾಗಾಗಿ ಬಲ ಜಲಾಶಯ ಭರ್ತಿ ಆಗೇ ಇರಲಿಲ್ಲ. ಸೊ ಈ ಬಾರಿ ಭರ್ತಿ ಆಗಿದೆ ಅನ್ನೋದೇ ಒಂದು ಖುಷಿ ಅಂತ ಹೇಳ್ಬೋದು. ಇನ್ನು ನೋಡಿ, ಎರಡು ಸಾವಿರದ ಹದಿಮೂರರಲ್ಲಿ ಏನು ಮುಖ್ಯಮಂತ್ರಿ ಆಗಿದ್ರು ಸಿ ಎಂ ಸಿದ್ದರಾಮಯ್ಯನವರು, ಅವರಿಗೆ ಅವತ್ತಿನ ಸಂದರ್ಭದಲ್ಲಿ ಬಾಗಿನ ಅರ್ಪಿಸುವಂತಹ ಭಾಗ್ಯ ಒದಗಿ ಬಂದೇ ಇರಲಿಲ್ಲ. ಇನ್ನು ಹದಿನಾಲ್ಕರಲ್ಲಿ ನೂರ ಇಪ್ಪತ್ತ್ ಮೂರು ಅಡಿಗೆ ತಲುಪಿತು ಜಲಾಶಯ, ತುಂಬಿರಲಿಲ್ಲ. ಅನಂತರ ಹೇಮಾವತಿ ಡ್ಯಾಂನಿಂದ ಒಂದು ಅಡಿಗೂ ಹೆಚ್ಚಿನ ಪ್ರಮಾಣದ ನೀರು ಹರಿಸಿ ಕನ್ನಂಬಾಡಿ ಅಣೆಕಟ್ಟೆ ತುಂಬಿಸಿ ಬಾಗಿನವನ್ನು ಅರ್ಪಣೆ ಮಾಡಿದ್ರು. ನಂತರ ಜಲಾಶಯ ತುಂಬಲೇ ತುಂಬಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಹದಿನೈದು ಆಗಿರ್ಬೋದು, ಹದಿನಾರು ಆಗಿರ್ಬೋದು, ಹದಿನೇಳರಲ್ಲೂ ಕೂಡ ಬಾಗಿನ ಅರ್ಪಿಸೋದಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಸೊ ಈಗ ಜಲಾಶಯ ಮತ್ತೆ ಭರ್ತಿಯಾಗಿದೆ. ಈ ಹಿಂದೆ ಜೆ ಎಚ್ ಪಟೇಲ್ ಸಿಎಂ ಆಗಿದ್ದ ಸಂದರ್ಭದಲ್ಲಿ ಕೆಆರ್ಎಸ್ ಜಲಾಶಯ ಭರ್ತಿಯಾಗಿತ್ತು. ಕಾರಣಾಂತರಗಳಿಂದ ಅವರು ಬಾಗಿನವನ್ನ ಅರ್ಪಣೆ ಮಾಡೋಕ್ಕಾಗಲಿಲ್ಲ, ಕಾರ್ಯಕ್ರಮಕ್ಕೆ ಬರಲಿಲ್ಲ. ಸೊ ಅವತ್ತು ಉಪಮುಖ್ಯಮಂತ್ರಿ ಆಗಿದ್ದರು ಸಿದ್ದರಾಮಯ್ಯನವರೇನೆ ಬಾಗಿನವನ್ನ ಅರ್ಪಣೆ ಮಾಡಿದ್ರು ಹಿನ್ನೆಲೆಯನ್ನ ನೋಡೋದಾದ್ರೆ. ಸೊ ಹೀಗಾಗಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿಯಾಗಿ ಒಂದು ಬಾರಿ, ಮುಖ್ಯಮಂತ್ರಿಯಾಗಿ ಮೂರನೇ ಬಾರಿ ಬಾಗಿನವನ್ನ ಅರ್ಪಿಸ್ತಾ ಇರೋದು ವಿಶೇಷ ಈ ಬಾರಿ ಅನ್ನೋದನ್ನ ನಾವು ಇದೇ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬಹುದು.
ಸೊ ಒಂದು ರೀತಿಯಾಗಿ ಅದ್ಧೂರಿ ಆದಂತಹ ಒಂದು ಕಾರ್ಯಕ್ರಮವನ್ನೇ ಮಾಡಿದ್ದಾರೆ. ವೀರಗಾಸೆ, ಡೊಳ್ಳು ಕುಣಿತ ಆಗಿರಬಹುದು, ನಮ್ಮ ಸಾಂಸ್ಕೃತಿಕ ಇದನ್ನ ಸಾರುವಂತಹ ಒಂದು ರೀತಿಯ ದೃಶ್ಯ ವೈಭವವನ್ನೇ ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ನೋಡಿ, ಕೊಡ ಕೊಡವ ಒಂದು ಸಂಪ್ರದಾಯದಂತೆ ಸೀರೆಯನ್ನು ಉಟ್ಟು ಬಂದಿದ್ದಾರೆ ನಾರಿಯರು ಕೂಡ. ಅರ್ಚಕರು ಬೇಕಾದ ಪೂಜೆಗೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡಿಕೊಳ್ತಾ ಇದ್ದಾರೆ. ಅಂದರೆ ಈಗ ಸರ್ವೇ ಸಾಮಾನ್ಯವಾಗಿ ಆಷಾಢದಲ್ಲಿ, ಅಂದರೆ ಈ ಆಷಾಢ ಮಾಸದಲ್ಲಿ ಡ್ಯಾಮ್ ತುಂಬೋದು ತೀರಾ ವಿರಳ ಆಗಿತ್ತು. ಇದೇ ಪ್ರಪ್ರಥಮ ಅಂತ ಕೂಡ ಹೇಳ್ಬೋದು. ಶ್ರೀರಂಗಪಟ್ಟಣ ತಾಲೂಕಿನ ಕೃಷ್ಣರಾಜ ಸಾಗರ ಕೆ ಆರ್ ಎಸ್ ಅಣೆಕಟ್ಟೆ ಭರ್ತಿಯಾದ ಈ ಒಂದು ಸುಸಂದರ್ಭದಲ್ಲಿ ಬಾಗಿನ ಅರ್ಪಿಸುವಂತಹ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಈಗಾಗಲೇ ಚಾಲನೆಯನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಕೊಡಲಾಗಿದೆ. ನೋಡಿ, ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಕಾಲದಿಂದ ಕೂಡ ನಡೆದುಕೊಂಡು ಬಂದಂತಹ ಸಂಪ್ರದಾಯ ಇದು. ಆದರೆ ಆಷಾಢ ಮಾಸದಲ್ಲಿ ಜರುಗ್ತಾ ಇರೋದು ಇದೇ ಮೊದಲು ಅಂತ ಕೂಡ ಹೇಳಲಾಗುತ್ತೆ. ಯಾಕಂತಂದ್ರೆ ಸರ್ವೇ ಸಾಮಾನ್ಯವಾಗಿ ಶ್ರಾವಣ ಅಥವಾ ಭಾದ್ರಪದ ಮಾಸದಲ್ಲಿ ಜಲಾಶಯ ಭರ್ತಿಯಾಗ್ತಾ ಇತ್ತಂತೆ. ಈ ಹಿಂದೆ ಸಾಮಾನ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬ ಹತ್ತತ್ರ ಇದ್ದಾಗ ಬಾಗಿನ ಅರ್ಪಣೆ ಮಾಡುವಂತಹ ಕಾರ್ಯ ನಡೀತಾ ಇತ್ತು. ಈ ಬಾರಿ ಅಣೆಕಟ್ಟೆ ಮುಂಚಿತವಾಗಿಯೇ ಭರ್ತಿಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಅಂದರೆ ಮೂವತ್ತೈದು ವರ್ಷಗಳಿಂದ ಈ ಒಂದು ಪೂಜಾ ಕಾರ್ಯಕ್ರಮಗಳು ಕೂಡ ನಡ್ ನಡ್ಕೊಂಡು ಬರ್ತಾ ಇದೆ. ಇವ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಿ ಎಂ ಸಿದ್ದರಾಮಯ್ಯನವರು, ಜಲಸಂಪನ್ಮೂಲ ಸಚಿವರು, ಜೊತೆಗೆ ಉಪಮುಖ್ಯಮಂತ್ರಿಗಳು ಕೂಡ ಆಗಿರುವ ಡಿ ಕೆ ಶಿವಕುಮಾರ್ ಅವರು ಕೂಡ ಬಾಗಿನ ಅರ್ಪಣೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇವರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಈಗಾಗಲೇ ಮತ್ತೆ ಇದಾದ ನಂತರದಲ್ಲಿ ಬ ಕಬಿನಿ ಜಲಾಶಯಕ್ಕೂ ಕೂಡ ಬಾಗಿನ ಅರ್ಪಣೆ ಮಾಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಕಬಿನಿ, ಕಾವೇರಿ ಎರಡೂ ಒಂದು ಜಲಾಶಯಕ್ಕೂ ಕೂಡ ಗಾ ಒಂದು ಬಾಗಿನ ಅರ್ಪಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಬೇಕಾದ ಸಿದ್ಧತೆಗಳು, ಕನ್ನಡ ಧ್ವಜಗಳು, ಹೂ, ಹಣ್ಣು, ತಳಿರು ತೋರಣಗಳಿಂದ ನಳನಳಿಸ್ತಾ ಇದೆ ಅಂತ ಹೇಳ್ಬೋದು. ಕೃಷ್ಣರಾಜ ಸಾಗರ ಮಂಡ್ಯ ಮಂಡ್ಯದ ಶ್ರೀರಂಗಪಟ್ಟಣ ಜಿಲ್ಲೆಯಲ್ಲಿರುವಂತಹ ಒಂದು ಅಣೆಕಟ್ಟಿದು ಬಹಳಷ್ಟು ಜನಕ್ಕೆ ಜೀವನಾಡಿ ಅಂತ ಹೇಳ್ಬೋದು. ಬೆಂಗಳೂರಿಗರಿಗೆ ಕುಡಿಯುವ ನೀರಿನ ಜೀವನಾಡಿ ಅಂತ ಹೇಳ್ಬೋದು. ಕೆ ಆರ್ ಎಸ್ ಜಲಾಶಯಕ್ಕೆ ಬಾಗಿನ ಅರ್ಪಿಸೋದಕ್ಕೆ ಬೇಕಾದ ಎಲ್ಲ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅಂದರೆ ಜಲಾಶಯ ತುಂಬಿ ಅಥವಾ ಭರ್ತಿಯಾಗಿ ಮೂರನೇ ದಿನ ಬಾಗಿನ ಅರ್ಪಿಸೋದು ವಾಡಿಕೆ ಅಂತೆ. ಸೊ ಈ ಬಾರಿ ಜಲಾಶಯ ತುಂಬಿ ಐದಾರು ದಿನ ಆಗಿದೆ. ಈಗ ಬಾ ಬಾಗಿನ ಸಲ್ಲಿಸೋದಕ್ಕೆ ಮುಂದಾಗಲಾಗ್ತಾ ಇದೆ. ಬಾಗಿನ ಸಮಾರಂಭಕ್ಕೆ ಬೇಕಾದ ಸಿದ್ಧತೆಗಳು ಅಧಿಕಾರಿಗಳಾಗಿರಬಹುದು, ಬೇರೆ ಬೇರೆ ಅರ್ಚಕರಾಗಿರ್ಬೋದು ಪೂಜೆಗೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇನ್ನು ಕನ್ನಡ ಧ್ವಜಗಳು ಕೂಡ ರಾರಾಜಿಸ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.